VIMARSHAAVANI news, ಕೋಲಾರ. ಕೋಲಾರ ನಾಗರಿಕರಿಗಾಗಿ ಸುವರ್ಣಾವಕಾಶ. ಅಂಜುಮನ್-ಎ-ಇಸ್ಲಾಮಿಯಾ ಕೋಲಾರ ವತಿಯಿಂದ ಹಾಗೂ ಟ್ರೂ ಕೇರ್ ಮತ್ತು ನೇತ್ರದೀಪ್ ಜಿಇಎಫ್ ಆಸ್ಪತ್ರೆ, ಕೋಲಾರ ಇವರ ಮೇಲ್ವಿಚಾರಣೆಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರ ರವಿವಾರ ಹದಿನಾಲ್ಕು ಸೊನ್ನೆ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಅಂಜುಮನ್ ಶಾದಿ ಮಹಲ್, ಹಜ್ರತ್ ಬಿಲಾಲ್ ಮಸೀದಿ ಎದುರು, ಟಿಪ್ಪು ಸುಲ್ತಾನ್ ರಸ್ತೆ, ಕೋಲಾರದಲ್ಲಿ ನಡೆಯಲಿದೆ. ಈ ಶಿಬಿರದಲ್ಲಿ ತಜ್ಞ ವೈದ್ಯರ ಸೇವೆಗಳು ಲಭ್ಯ. ಹೃದಯ ತಜ್ಞ ಕಾರ್ಡಿಯೋಲಜಿಸ್ಟ್, ಕಣ್ಣಿನ ತಜ್ಞ I specialist, ಮಧುಮೇಹ ತಜ್ಞ ಡಯಾಬೆಟಾಲಜಿಸ್ಟ್, ಸ್ತ್ರೀರೋಗ ತಜ್ಞ ಗೈನಕಾಲಜಿಸ್ಟ್, ಎಲುಬು ತಜ್ಞ ಆರ್ಥೋಪೆಡಿಕ್, ಮೂತ್ರಾಂಗ ತಜ್ಞ ಯೂರೋಲಜಿಸ್ಟ್, ಸಾಮಾನ್ಯ ಶಸ್ತ್ರಚಿಕಿತ್ಸಕ ಜನರಲ್ ಸರ್ಜನ್. ಉಚಿತ ಪರೀಕ್ಷೆಗಳು: ಆರ್ಬಿಎಸ್ ಸಕ್ಕರೆ ಪರೀಕ್ಷೆ, ಬಿಪಿ ರಕ್ತದೊತ್ತಡ, ಟಿಎಸ್ಎಚ್ ಥೈರಾಯ್ಡ್ ಪರೀಕ್ಷೆ, ಪಿಎಫ್ಟಿ ಫೆಫ್ಸುಗಳ ಪರೀಕ್ಷೆ, ನ್ಯೂರೋಪತಿ ಟೆಸ್ಟ್, ದೇಹ ವಿಶ್ಲೇಷಣೆ, ಇಸಿಜಿ. ಉಚಿತ ಔಷಧಿಗಳು: ಮಧುಮೇಹ, ರಕ್ತದೊತ್ತಡ, ಸಾಮಾನ್ಯ ಜ್ವರ. ಈ ಸುವರ್ಣಾವಕಾಶವನ್ನು ಸದುಪಯೋಗ ಮಾಡಿಕೊಂಡು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ.